Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಈ ಹಿಂದೆ ವಿಡಿಯೋದಲ್ಲಿ ನೋಡಿರ್ತೀರ, ನಾವು ನಮ್ಮೂರಿಗೆ ಎಲ್ಲನೂ ಹೋಗಿ ಹಾಗೆ ದೇವಸ್ಥಾನಕ್ಕೆ ಪೂಜೆ ಕೊಡೋಕ್ಕಂತ ಹೇಳಿ ಹೋಗಿದ್ವಿ. ಹಾಗೆ ಎಲ್ಲನೂ ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಬಿಡಿಸಿದ್ದು ಎಲ್ಲನೂ ಈ ಹಿಂದಿನ ವಿಡಿಯೋದಲ್ಲಿ ನೋಡಿರ್ತೀರ. ನೋಡದೇ ಇದ್ದರೆ ಹೋಗಿ ನೋಡ್ಕೊಂಬನ್ನಿ. ಹಾಗೆ ಇವಾಗ ಬಂದ್ಬಿಟ್ಟು ಬೆಳಿಗ್ಗೆಯಿಂದ ಯಾವ ಥರ ಎಲ್ಲ ಪೂಜೆ ಆಯಿತು, ಏನು ಹೇಗೆ ಅಂತ ಹೇಳ್ಬಿಟ್ಟು ಇವಾಗ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ.
ನಾಮಧೇನಸ್ಯ ಮನೋಹರ್ ನಾಮಧೇನಸ್ಯ ಕಲ್ಯಾಣ್ ಕುಮಾರ್ ನಾಮಧೇನಸ್ಯ ಸಕುಟುಂಬಸ್ಯ ಪಾಲ್ಗೋತ್ರೋದ್ಭವಸ್ಯ.
ನಮ್ಮೂರ ದೇವಸ್ಥಾನದಲ್ಲಿ ಮೊದಲು ಬಂದ್ಬಿಟ್ಟು ಗಣೇಶ ಸ್ವಾಮಿ ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು ಪೂಜೆ ಅಭಿಷೇಕ ಎಲ್ಲನೂ ಶುರು ಮಾಡ್ತಾ ಇದ್ದಾರೆ. ಹಾಗೆ ಇನ್ನು ಅವರವರ ಹೆಸರುಗಳಲ್ಲಿ ಎಲ್ಲನೂ ಅಭಿಷೇಕ ಅರ್ಚನೆ ಎಲ್ಲನೂ ಶುರು ಮಾಡಿದ್ದಾರೆ. ಅದಕ್ಕೋಸ್ಕರನೇ ಗೋತ್ರ ಹೆಸರುಗಳು ಎಲ್ಲನೂ ಒಬ್ಬೊಬ್ಬರಾಗಿ ಹೇಳ್ತಾ ಇದ್ದೀವಿ. ಈ ಥರ ಫಸ್ಟ್ ಫಸ್ಟೇ ಅರ್ಚನೆ ಅಭಿಷೇಕ ಎಲ್ಲನೂ ಗಣೇಶ ದೇವರಿಗೆ ಸ್ಟಾರ್ಟ್ ಆಗ್ತಾಯಿದೆ. ಬನ್ನಿ ನೋಡೋಣ.
ಗೋತ್ರೋದ್ಭವಸ್ಯ ವೆಂಕಟ ವೆಂಕಟರಾಜ ನಾಮಧೇನಸ್ಯ.
ಈ ಥರ ಎಲ್ಲರೂ ಅವರವರ ಕುಟುಂಬಗಳ ಹೆಸರು ಹಾಗೆ ಗೋತ್ರ ಎಲ್ಲನೂ ಹೇಳಿ ಅರ್ಚನೆಗೆ ಅಂತ ಹೇಳ್ಬಿಟ್ಟು ಕೊಡ್ತಾ ಇದ್ದೀವಿ. ಇನ್ನು ಅಭಿಷೇಕ ಎಲ್ಲನೂ ಸ್ಟಾರ್ಟ್ ಆಗುತ್ತೆ. ಇವಾಗ ಬೆಳಿಗ್ಗೆ ಆಗಿರೋದ್ರಿಂದ ಇನ್ನು ಎಲ್ಲ ಕೆಲಸಗಳಿಗೆ ಮತ್ತು ಸ್ಕೂಲು ಆ ಥರ ಎಲ್ಲನೂ ಹೊರಟೋಗಿರ್ತಾರೆ. ಇವಾಗ್ಲೂ ಇನ್ನೂ ಬಂದಿದ್ದರು ಪೂಜೆ ಆಗೋಷ್ಟ್ರೊಳಗಡೆ. ಬೆಳಗಿನ ಪ್ರಸಾದಕ್ಕೆ ಕೇಸರಿ ಬಾತು ಅಂತ ಹೇಳಿ ಮಾಡಿಸಿದ್ವಿ. ಇಲ್ಲಿ ಬಂದ್ಬಿಟ್ಟು ಕೆಲವು ಪದ್ಧತಿಗಳು ಅಂತ ಇದ್ದಾವೆ, ಅದಕ್ಕೋಸ್ಕರ ನಾವು ಬೇರೆಯವ್ರ ಕೈಯಲ್ಲೇ, ಇವಾಗ ಅಲ್ಲಿ ಇದ್ದಾರಲ್ವ ಅವ್ರ ಕೈಯಲ್ಲೇ ಮಾಡಿಸಿದಂಥದ್ದು ಪ್ರಸಾದನ, ಬೆಳಗ್ಗಿನ ಪ್ರಸಾದ. ಮತ್ತು ನೆಕ್ಸ್ಟ್ ಸಾಯಂಕಾಲ ಬೇರೆ ಬೇರೆ ಏನೇನೋ ಅಂದ್ಕೊಂಡು ಅದು ಏನೇನೋ ಆಯಿತು. ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಯಾವ ಥರ ಎಲ್ಲ ಆಯಿತು, ಏನು ಹೇಗೆ ಅಂತ ಹೇಳ್ಬಿಟ್ಟು. ಹಾಗೆ ನೋಡೋರಂತೆ ನೋಡ್ತಾ ಇರಿ.
ವಿಷ್ಣು ಸತ್ಯಮಾಜನಃ ದರ್ಯಾಂ ಸಮರ್ಪಯಾಮಿ. ಆಪೋ ನಿಷ್ಠಾಮಯಿ.
ಇನ್ನು ಇವತ್ತು ಪೂಜೆ ಬಂದ್ಬಿಟ್ಟು ನಾವು ಆವತ್ತು ಪ್ರತಿಷ್ಠಾಪನೆ ದಿನ ಬರಲಿಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಅಭಿಷೇಕಕ್ಕೆ ಕೊಡೋಣ ಅಂತ ಹೇಳ್ಬಿಟ್ಟು ಕೊಟ್ಟಿರೋವಂಥದ್ದು ಪೂಜೆ ಅಭಿಷೇಕ ಎಲ್ಲನೂ. ಇನ್ನು ನಾವು ನಮ್ಮ ಅಕ್ಕನವರು ಈ ಥರ ಎಲ್ಲನೂ ಬಂದಿದ್ವಿ. ಇನ್ನು ನಮ್ಮ ದೊಡ್ಡಕ್ಕ ಒಬ್ಬಳು ಮಿಸ್ ಆಗಿದ್ದಾಳೆ. ಇನ್ನು ಅವರು ಬರಬೇಕಾಗಿತ್ತು, ಕೆಲಸ ಇದೆ ಅಂತ ಹೇಳ್ಬಿಟ್ಟು ಅವರು ಬರೋಕ್ಕಾಗಲಿಲ್ಲ. ಇಷ್ಟು ಜನ ಬಂದು
ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಯೋಮಾಪಜ್ಯೋತಿರಸಂ ಅಮೃತಂ ಬ್ರಹ್ಮ.
ಇನ್ನು ಶ್ರೀ ಗಣಪತಿ ದೇವಸ್ಥಾನದಲ್ಲಿ ಅಭಿಷೇಕ ಎಲ್ಲನೂ ಆಗ್ತಾ ಇದೆಯಲ್ಲ, ಅದೆಲ್ಲ ಆಯಿತು, ಮಂಗಳಾರತಿ ಆಯಿತು. ಇನ್ನು ಅಭಿಷೇಕ ಆಗಿದ್ದಾದಮೇಲೆ ಇನ್ನು ಅಲಂಕಾರ ಎಲ್ಲನೂ ಮಾಡ್ತಾರೆ. ಅಲ್ಲಿವರೆಗೂ ಇನ್ನು ನನ್ನ ಮಗ ಬಾ ಮಮ್ಮಿ ರೀಲ್ಸ್ ಮಾಡೋಣ ರೀಲ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಹಾಗೆ ಕರ್ಕೊಂಡು ಬಂದಿದ್ದ. ಅಷ್ಟರಲ್ಲಿ ಇನ್ನು ಇಲ್ಲಿ ಪೂಜೆಗೂ ರೆಡಿ ಆಗಿತ್ತು.
ಗಣಪತಿಯೇ ನಮಃ.
ನೋಡಿ ಈ ಥರ
ವಿನಾಯಕಾಯ ನಮಃ. ಓಂ
ನೋಡಿ ಈ ಥರ ಅಲಂಕಾರ ಮಾಡಿರೋದು ಎಲ್ಲನೂ ಆಗಿದೆ. ಇನ್ನು ಇವಾಗ ಪೂಜೆ ಮಂಗಳಾರತಿ ಎಲ್ಲನೂ ಇವಾಗ ಮಾಡ್ತಾರೆ. ಇನ್ನು ರಾತ್ರಿ ಎಲ್ಲನೂ ಹೂವು ಎಲ್ಲನೂ ಕಟ್ಕೊಂಡು ಮತ್ತು ಇಲ್ಲಿ ದೇವಸ್ಥಾನದ ಹತ್ರ ಎಲ್ಲನೂ ಕ್ಲೀನು ಎಲ್ಲನೂ ಮಾಡ್ಕೊಂಡು ಎಲ್ಲ ಆಗಿದ್ದಾದಮೇಲೆ ಮತ್ತು ಹೂವು ಕಟ್ಟಿ ಎಲ್ಲ ಮಲ್ ನಾನು ಮಲ್ಕೊಂಡು ಅಷ್ಟರೊಳಗಡೆ ಇನ್ನು ಅದು ಸಣ್ಣ ಮಲ್ಲಿಗೆ ಹಾರ ಕಟ್ಟಿದ್ದೆ. ಅದು ಕ ಹೊಲಿಯೋದು ಸೂಜಿನಲ್ಲಿ, ಅದು ಸಣ್ಣ ಸಣ್ಣದಾಗಿರುತ್ತಲ್ವ, ಅದು ಹೊಲಿಯೋಷ್ಟ್ರೊಳಗಡೆ ನಾನು ತ್ರೀ ತರ್ಟಿ ಆ ಥರ ಆಯಿತು. ಅದು ಅಷ್ಟೇ ಹಾರಗಳು ಚ ಶ್ರೀ ಚನ್ನಕೇಶವ ಸ್ವಾಮಿ ದೇವಸ್ಥಾನದಲ್ಲಿ ಹಾಕ್ತಾರೆ. ಯಾವ ಥರ ಇತ್ತು ಏನು ಹೇಗೆ ಅಂತ ಹೇಳ್ಬಿಟ್ಟು ಮತ್ತೆ ತೋರಿಸ್ತೀನಿ ನೋಡಿ. ಈ ಥರ ನಾವು ಎಲ್ಲರೂ ಬೆಳಗ್ಗೆನೇ ಎದ್ದು ಇನ್ನು ಸ್ನಾನ ಎಲ್ಲನೂ ಮಾಡಿ ನೋಡಿ, ನನ್ನ ಮಕ್ಕಳು ನಮ್ಮ ಅಕ್ಕ ಮಕ್ಕಳು ಈ ಥರ ಎಲ್ಲನೂ ನಾವು ರೆಡಿಯಾಗಿ ಬಂದಿದ್ವಿ.
ಗಣಪತಿ ಪಾದೋದಕ
ಇನ್ನು ಇವಾಗ ಪೂಜೆ ಮಂಗಳಾರತಿ ಎಲ್ಲನೂ ಆಯಿತು.
ಧನಂ ಧಾನ್ಯಂ ದೌಪುತ್ತರಾಯು ಮಹಾಗಣಪತಿ ಪ್ರಸಾದ ಸಿದ್ಧಿರಸ್ತು.
ಇನ್ನು ಗಣಪತಿ ದೇವಸ್ಥಾನದಲ್ಲಿ ಮಹಾಮಂಗಳಾರತಿ ಎಲ್ಲನೂ ಆಯಿತು. ಇನ್ನು ಅಲ್ಲಿ ಪೂಜಾರಿಯವರು ಪ್ರಸಾದ ಎಲ್ಲ ಕೊಟ್ಟರು. ಇನ್ನು ಅಲ್ಲಿಂದ ತಗೊಂಡು ಇಲ್ಲಿ ಚನ್ನಕೇಶವ ಸ್ವಾಮಿ ದೇವಸ್ಥಾನದ ಹತ್ರ ಇನ್ನು ಪೂಜೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಬರ್ತಾಯಿದ್ದೀವಿ. ನನ್ನ ಮಗ ಹಾಡು ಹೇಳೋದು ನೋಡಿ.
ಅಕ್ಕ ತಂಗಿಯರ ಅನುಬಂಧ ಜನ್ಮ ಜನ್ಮದ ಸಂಬಂಧ.
ನೋಡಿದ್ರೆ ನಮ್ಮನ್ನು ನೋಡಿ ನನ್ನ ಮಗ ಹಾಡು ಹೇಳ್ತಾ ಇದ್ದಾನೆ. ಹೌದಲ್ವ, ಅಕ್ಕ ತಂಗೀರು ಈ ಥರ ಇರೋ ಸಂಬಂಧ ಅಣ್ಣ ತಮ್ಮಂದ್ರ ಹತ್ರ ಬರೋದಿಲ್ಲ. ಅಣ್ಣ ತಂಗಿ ಅಕ್ಕ ತಮ್ಮ ಆ ಥರ ಬರೋದಿಲ್ಲ. ಹೇಗಿದ್ದರೂ ಹೆಣ್ಮಕ್ಳು ಹೆಣ್ಮಕ್ಳೇ ಅಂದರೆ ಕಷ್ಟ ಸುಖ ಹಂಚ್ಕೊಳ್ಳೋದು ಆ ಥರ ಎಲ್ಲ ಇರುತ್ತೆ. ಗಂಡು ಮಕ್ಳ ಹತ್ರ ಅಷ್ಟೊಂದು ಫ್ರೀಡಮ್ಮು ಆ ಥರ ಅವ್ರು ಅಷ್ಟೊಂದು ಬೆರೆಯೋದೂ ಆ ಥರ ಇರೋದಿಲ್ಲ. ಇನ್ನು ಮತ್ತು ಅಂದರೆ ನಾವು ಯಾವಾಗ್ಲೂ ಇದೇ ಥರನೇ ಇರ್ತೀವಿ. ನಮ್ಮ ಅಕ್ಕ ಅವರೆಲ್ಲನೂ. ನಾ ಇನ್ನೊಬ್ಬ ಅಕ್ಕನೂ ಬಂದಿದ್ದರೆ ಚೆನ್ನಾಗಿರ್ತಾಯಿತ್ತು, ಅವರೂ ಬರಲಿಲ್ಲ. ನಾವು ಯಾವಾಗ್ಲೂ ಮೂರು ಜನ ಒಂದಾಗಿಯೇ ಇರ್ತೀವಿ. ಎಲ್ಲರೂ ಹಾಗೆ ಅಂತಾರೆ, ಯಾರ ಕಣ್ಣು ದೃಷ್ಟಿನೂ ಬೀಳದೆ ಇರಲಿ ನಮ್ಮ ಮೇಲೆ. ಮತ್ತು ಅಲ್ಲಿಂದ ದೇವಸ್ಥಾನಕ್ಕೆ ಎಲ್ಲರೂ ಬರ್ತಾಯಿದ್ದೀವಿ. ಬಂದು ಇಲ್ಲಿ ಬಂದು ಇನ್ನು ಪೂಜೆ ಅಭಿಷೇಕ ಇಲ್ಲಿನೂ ಸ್ಟಾರ್ಟ್ ಆಗುತ್ತೆ. ಇಲ್ಲಿನೂ ಅಷ್ಟೇ ಯಾವ ಥರ ಎಲ್ಲ ಆಗುತ್ತೆ ಏನು ಹೇಗೆ ಅಂತ ಹೇಳ್ಬಿಟ್ಟು ನೋಡಿ ನೀವು ಕೂಡ.
ನೋಡಿ, ಇಲ್ಲಿ ಶ್ರೀ ಚನ್ನಕೇಶವ ಸ್ವಾಮಿ ದೇವಸ್ಥಾನ. ಇಲ್ಲಿ ಒಳಗಡೆ ಬಂದ್ಬಿಟ್ಟು ಇವಾಗ ಪುರೋಹಿತರು ಅಭಿಷೇಕ ಎಲ್ಲ ಏನೆಲ್ಲ ಮಾಡ್ತಾ ಇದ್ದಾರೆ. ಅದು ಬಂದ್ಬಿಟ್ಟು ಚೋಳರ ಕಾಲದಲ್ಲಿ ಪ್ರತಿಷ್ಠಾಪನೆ ಮಾಡಿರೋ ಅಂಥ ದೇವಸ್ಥಾನ. ಆ ವಿಗ್ರಹ ಎಲ್ಲನೂ ಬೃಂದಾವನದ ಥರ, ಅದರಲ್ಲೇ ಮತ್ತು ಶ್ರೀದೇವಿ ಭೂದೇವಿ ಚನ್ನಕೇಶವ ಸ್ವಾಮಿನ ಕತ್ತಿರುವಂಥದ್ದು. ಅದು ಬಂದ್ಬಿಟ್ಟು ಚೋಳರ ಕಾಲದ್ದು. ಆವಾಗಿಂದನೂ ಅಷ್ಟೇ ಹಾಗೇ ಇದೆ. ನಾವು ಚಿಕ್ಕವರಿದ್ದಾಗೂ ಆ ದೇವಸ್ಥಾನ ಬೇರೆ ಥರ ಇತ್ತು. ಅದು ಏನೇನೋ ಆಗಿ ಅದನ್ನು ಎಲ್ಲನೂ ಉರುಳಿಸಿ ಇವಾಗ ಈ ಥರ ಹೊಸ್ದಾಗಿ ಕಟ್ಟಿರೋ ಅಂಥದ್ದು. ಅಲ್ಲಿ ಮೂಲ ವಿಗ್ರಹನ ಮಾತ್ರ ಯಾವಾಗ್ಲೂ ಟಚ್ ಮಾಡಿಲ್ಲ. ಮತ್ತು ಅದನ್ನು ಪ್ರಾಣ ಪ್ರತಿಷ್ಠಾಪನೆ ಮತ್ತು ಅಲ್ಲೇ ಮಾಡಿ ಇವಾಗ ಪೂಜೆ ಎಲ್ಲ ಮಾಡ್ತಾ ಇರೋವಂಥದ್ದು. ನೋಡಿ, ಈ ಥರ ಇರೋವಂಥದ್ದು.
ಓಂ ಅಚ್ಯುತನೇ ನಮಃ.
ನೋಡಿ, ಶ್ರೀದೇವಿ ಭೂದೇವಿ ಸಮೇತ ಚನ್ನಕೇಶವ ಸ್ವಾಮಿನ ಅಲ್ಲೇ ಕಟ್ಟಿರೋವಂಥದ್ದು. ಇದು ಬಂದ್ಬಿಟ್ಟು ಚೋಳರ ಕಾಲದ ದೇವಸ್ಥಾನ ಆಗಿರುತ್ತೆ.
ಅನಂತನೇ ನಮಃ. ಗೋವಿಂದನೇ ನಮಃ. ಕೇಶವ.
ಇಲ್ಲಿ ಆಗಿನ ಕಾಲದಲ್ಲಿ ಬರೆದಿರೋ ಅಂಥ ಲಿಪಿ ಆ ಥರ ಎಲ್ಲನೂ ಇದೆ. ಅಲ್ಲಿ ಗಂಗಮ್ಮ ದೇವಸ್ಥಾನ ಇದೆ. ಅದರಲ್ಲಿ ಎಲ್ಲನೂ ನಾವು ಗಂಗ್ ನಾಗರಕಲ್ಲು, ಗಂಗ ಸಾಸಿವೆ ಕಲ್ಲು ಅಂತ ಹೇಳ್ತೀವಲ್ಲ, ಅದ್ರ ಮೇಲೆ ಎಲ್ಲನೂ ಆಗಿನ ಕಾಲದಲ್ಲಿ ಲಿಪಿಗಳು ಏನೇನು ಬರೆದಿದ್ದಾರೆ ಆ ಚೋಳರ ಕಾಲದಲ್ಲಿ ಎಲ್ಲನೂ, ಕನ್ನಡದಲ್ಲಿ ಎಲ್ಲನೂ. ನೋಡಿ, ಇಲ್ಲಿ ದೇವಸ್ಥಾನದ ಸುತ್ತ ಈ ಥರ ಹೊಸ್ದಾಗಿ ಇನಾಗ್ರೇಷನ್ ಆಗಿರೋದು ಈ ನಡುವೆನೆ. ಅಂದರೆ ತುಂಬ ವರ್ಷಗಳಿಂದನೂ ವೆಯ್ಟ್ ಮಾಡ್ತಾಯಿದ್ರು ಎಲ್ಲರೂ. ಇದೊಂಥರ ತುಂಬಾ ಖುಷಿ ಅಂತಲೇ ಅನಿಸುತ್ತೆ. ಒಂದು ಟ್ವೆಂಟಿ ಫೈವ್ ಟ್ವೆಂಟಿ ತ ಆ ಥರ ಅಷ್ಟು ಇಯರ್ಸಿಂದನೂ ವೆಯ್ಟ್ ಮಾಡ್ತಾ ಇರೋವಂಥದ್ದು ಇಷ್ಟು ವರ್ಷಗಳಿಗೆ ಇವಾಗ ಕಾಲ ಕೂಡಿ ಬಂದಿದೆ, ಇಷ್ಟು ದಿನಕ್ಕೆ ಆಗಿದೆ. ನೋಡಿ, ಈ ಕಡೆ ಎಲ್ಲನೂ ನಾವು ಯಾವಾಗ್ಲೂ ಚಿಕ್ಕವರಿದ್ದಾಗ ಅಲ್ಲಿ ಆವಾಗಿನ ದೇವಸ್ಥಾನ ಇತ್ತಲ್ವ, ಆವಾಗ ಬಂದ್ಬಿಟ್ಟು ಎಲ್ಲ ಆಟ ಆಡ್ಕೊಳ್ಳೋದು, ಎಲ್ಲ ಈ ಥರ ದೇವಸ್ಥಾನ ಪೂಜೆ ಅದು ಇದು ಆದರೆ ಈ ಥರ ಎಲ್ಲನೂ ಓಡಿ ಬಂದು ಪೂಜೆ ಎಲ್ಲ ನೋಡಿ ಪ್ರಸಾದ ಎಲ್ಲನೂ ತಿಂದ್ಕೊಂಡು ಹೋಗೋದು, ಆ ಥರ ಎಲ್ಲನೂ ಇತ್ತು ಆವಾಗ. ಅದೆಲ್ಲ ಮಿಸ್ ಆಗಿತ್ತು, ಇವಾಗ ಮತ್ತೆ ಶುರು ಆಗಿದೆ. ಅಂದರೆ ನಮ್ಮ ಅಂದರೆ ತವ್ರ ಮ ಅಂದರೆ ಹುಟ್ಟಿರೋ ಊರಲ್ಲಿ ಒಂಥರ ಏನಾದರೂ ಆದರೆ ಸ್ಪೆಷಲ್ ಅಲ್ವಾ, ಎಲ್ಲರಿಗೂ ಹಾಗೆ ಇರುತ್ತೆ. ತುಂಬಾ ಎಲ್ಲರೂ ಖುಷಿಪಟ್ಟು ಎಲ್ಲರೂ ಚೆನ್ನಾಗಿ ಎಲ್ಲ ಆಚರಣೆ ಮಾಡಿದ್ದಾರೆ. ಆವತ್ತು ಬರೋಕ್ಕಾಗಲಿಲ್ಲ ನನ್ನ ನಮಗೆ ಕಾರಣಾಂತರಗಳಿಂದ. ಅದಕ್ಕೋಸ್ಕರ ಇವತ್ತು ನಾನು ನಮ್ಮ ಅಕ್ಕವರು ಬಂದು ಇವಾಗ ಪೂಜೆ ಮಾಡ್ತಕ್ಕಂಥದ್ದು. ಅಂದರೆ ಇನ್ನೊಬ್ಬ ಅಕ್ಕನೂ ಬರಬೇಕಾಗಿತ್ತು, ಅವರೂ ಅವತ್ತು ಬರೋಕ್ಕಾಗಲಿಲ್ಲ. ಅದಕ್ಕೆ ನಾವು ಹೆಣ್ಮಕ್ಳು ಬಂದು ನಾವು ಪೂಜೆನ ಮಾಡಿಕೊಂಡು ಹೋಗ್ತಾ ಇರೋಂಥದ್ದು. ಹೇಗಿದೆ ಏನು ಅಂತ ಹಾಗೆ ನಿಮಗೂ ತೋರಿಸ್ತಾ ಇದ್ದೀವಿ. ನಮ್ಮ ಖುಷಿನ ನಿಮ್ಮ ಜೊತೆನೂ ಹಂಚ್ಕೊತಾ ಇರೋದು. ನಮ್ಮ ಊರಿನ ದೇವಸ್ಥಾನನೂ ನೀವು ನೋಡಿ ಖುಷಿ ಪಡಿ, ದೇವರ ಆಶೀರ್ವಾದ ಪಡೀರಿ. ಈ ಕಡೆ ಎಲ್ಲಾದರೂ ಬಂದರೆ ಹೋಗಿ ದರ್ಶನ ಎಲ್ಲನೂ ಮಾಡಿಕೊಂಡು ನೋಡಿ, ಅಭಿಷೇಕ ಎಲ್ಲ ಆಗಿದ್ದಾದಮೇಲೆ ಪುರೋಹಿತರು ಈ ಥರ ಅಲಂಕಾರ ಮಾಡಿದ್ದಾರೆ. ಇನ್ನೂ ಚೆನ್ನಾಗಿ ಸ್ವಲ್ಪ ಚೆನ್ನಾಗಿ ಮಾಡಬೇಕಾಗಿತ್ತು. ಅಂದರೆ ಪಾಪ ಅವ್ರ ಕೈಯಲ್ಲಿ ಎಷ್ಟು ಮಾತ್ರ ಆಗುತ್ತೋ ಅಷ್ಟು ಮಾತ್ರ ಮಾಡಿದ್ದಾರೆ. ಸ್ವಲ್ಪ ಏಜುನು ಆಗಿದೆಯಲ್ಲ, ಅದಕ್ಕೋಸ್ಕರ. ನೋಡಿ, ಅಲ್ಲಿ ವೈಟ್ ಹಾರಗಳು ಕಾಣಿಸ್ತಾವಲ್ಲ, ಅವುಗಳನ್ನೇ ನಾನು ತ್ರೀ ತರ್ಟಿವರೆಗೂ ಪೋಣಿಸಿದ್ದು. ನಮ್ಮ ಅಕ್ಕ ಅವರು ತೊಗೊಂಬಂದಿದ್ರು ಒಂದು ಕೆ ಜಿ ಹೂವು ಆ ಥರ, ಅದನ್ನೇ ಪೋಣಿಸಿ ಇಟ್ಟಿದ್ದಂಥದ್ದು. ಇನ್ನು ಅಲ ಹೂವು ಎಲ್ಲನೂ ಮೇಲ್ಗಡೆ ಎಲ್ಲನೂ ಹಾಕಿದರೆ ಚೆನ್ನಾಗಿರ್ತಾಯಿತ್ತು. ಅದೇ ಅವ್ರಿಗೆ ಎಷ್ಟು ಶಕ್ತಿ ಆಗುತ್ತೋ ಅಷ್ಟು ಮಾಡಿದ್ದಾರೆ ಅಲಂಕಾರನೂ. ಏನು ಮಾಡೋಕ್ಕಾಗೋದಿಲ್ಲ, ಏಜ್ ಆಗಿದೆಯಲ್ಲ, ಏನೋ ಅವರು ಇದಕ್ಕೆ ಅವರು ಅಷ್ಟು ಮಾಡಿದ್ದಾರೆ. ಇನ್ನು ಈ ಥರ ಎಲ್ಲ ಆಗ್ತಾಯಿದೆ. ಅಂದರೆ ಇದೇ ಫಸ್ಟ್ ಟೈಮ್ ಅಲ್ವಾ, ಇನ್ನು ನೆಕ್ಸ್ಟ್ ಟೈಮ್ ಯಾವಾಗಾದರೂ ಮಾಡಿಸಿದ್ರೆ ಇನ್ನೂ ಇವಾಗ ಐಡಿಯಾ ಬರುತ್ತೆ, ನೆಕ್ಸ್ಟು ಯಾವ ಥರ ಎಲ್ಲ ಮಾಡಬೇಕು, ಏನೆಲ್ಲ ಮಾಡಬೇಕು ಅಂತ, ನಮಗೆ ಏನೆಲ್ಲ ತಗೊಂಡು ಹೋಗ್ಬೇಕಾಗುತ್ತೆ ಏನು ಅಂತ ಹೇಳ್ಬಿಟ್ಟು ಆ ಥರ. ಇವಾಗ್ಲೂ ತುಂಬಾ ಖುಷಿ ಆಯಿತು ನಾವು ಮಾಡಿಸಿದ್ದು ಎಲ್ಲನೂ. ಅಂದರೆ ಹೇಳಬೇಕು ಅಂದರೆ ನಮ್ಮ ಅಕ್ಕ ಅವರದೇ ಎಲ್ಲನೂ ಅವರೇ ತಗೊಂಡು ಬಂದು, ಅವರೇ ಆಸೆ ಪಟ್ಟಿದ್ದೂ ಅವರೇ ಈ ಥರ ತಗೊಂಡು ಎಲ್ಲನೂ ಅವ್ರದ್ದೇ. ಇವರೇ ನಮ್ಮ ಎರಡನೇ ಅಕ್ಕ, ಮತ್ತು ಪಕ್ಕದಲ್ಲಿರೋರು ಅವರ ಕ್ಲಾಸ್ಮೇಟು, ಫ್ರೆಂಡು ಅಂತ ಹೇಳ್ಬಿಟ್ಟು. ಇನ್ನು ಯಾವಾಗಾದರೂ ಸಿಕ್ಕಿದರೆ ಯಾವಾಗ ಮಾತಾಡ್ಸೋದು ಅದು ಇದು ಇರತ್ತಲ್ವ, ಅದೊಂಥರ ಖುಷಿ ಅಲ್ವಾ. ಚೈಲ್ಡ್ಹುಡ್ಡು ಮೆಮ್ರೀಸ್ ಎಲ್ಲನೂ ಬರ್ತಾ ಇರ್ತವೆ, ಅವನ್ನೆಲ್ಲನೂ ಮಾತಾಡ್ಸಿದ್ರೆ ಆ ಥರ ಅವರು ಮಾತಾಡ್ಕೊತ ಇದ್ದಾರೆ. ಈ ಥರ ಈ ಕಡೆ ಒಂದು ಪೂಜೆನೂ ಆಗ್ತಾ ಇದೆ. ಅವರು ನಮ್ಮ ಅಕ್ಕ ಅವ್ರ ಫ್ರೆಂಡ್ ಅವರು ಇದ್ರಲ್ಲ, ಅವರು ನಮಗಿಂತೂ ಹಿಂದಿನ ದಿನ ಅವರು ಪೂಜೆ ಮಾಡಿದ್ರಂತೆ, ಅದಕ್ಕೆ ಅವರೂ ಇದ್ದರು ಅಂತ ಹೇಳ್ಬಿಟ್ಟು ಮಾತಾಡಿಸ್ಕೊಂಡು ಹಾಗೆ ಬಂದು ಈ ಥರ ಅವರೂ ಮಾತಾಡ್ತಾ ಇದ್ದಾರೆ. ನೋಡಿ, ಈ ಥರ ಎಲ್ಲನೂ ಪೂಜೆ ಎಲ್ಲ ಶುರು ಆಯಿತು. ಹೇಳ್ದೆ ಅಲ್ವಾ, ಅರ್ಧಕ್ಕರ್ಧ ಅಂದರೆ ನಮ್ಮ ಅಕ್ಕ ಅವರದ್ದೇ ಎಲ್ಲನೂ ಆ ಪೂಜೆ ಎಲ್ಲನೂ ಹೇಳಬೇಕು ಅಂತಂದರೆ, ನಾನು ಎಲ್ಲ ಸ್ವಲ್ಪ ಅಷ್ಟೇ, ಇನ್ನೆಲ್ಲನೂ ಅವರೇ ಮಾಡಿಸಿದಂಥದ್ದು ಪೂಜೆನ. ನಾವು ಏನೋ ಮಾಡಿಸ್ಬೇಕು ಚಿಕ್ಕವಾಗಿಂದನೂ ಈ ಥರ ಅದೊಂದು ಸೆಂಟಿಮೆಂಟ್ ಅಲ್ವಾ. ನನಗಾದರೂ ಸ್ವಲ್ಪ ಅರ್ಧಂಬರ್ಧ ನೆನಪಿದೆ, ನಮ್ಮ ಅಕ್ಕವ್ರಿಗೆ ಇನ್ನೂ ನೆನಪಿದೆ ಚೆನ್ನಾಗಿ ದೇವಸ್ಥಾನದಲ್ಲಿ ಯಾವ ಥರ ಎಲ್ಲ ಆಗ್ತಾಯಿತ್ತು ಏನು ಹೇಗೆ ಅಂತ ಹೇಳ್ಬಿಟ್ಟು. ನವರಾತ್ರಿಗಳಲ್ಲಿ ಎಲ್ಲನೂ ನೈನ್ ಡೇಸೂ ಮೆರವಣಿಗೆ, ಪೂಜೆಗಳು ಈ ಥರ ಎಲ್ಲನೂ ಚೆನ್ನಾಗಿರ್ತಾಯಿದ್ವು ಆವಾಗ. ಗರುಡ ಇದು ಎಲ್ಲನೂ ಜಾ ದೊಡ್ಡದಾಗಿ ಮಾಡಿಸಿದಂಥದ್ದು, ನಾಗರಾವು ಹೆಡೆ ಎತ್ಕೊಂಡಿರೋದು ಅದನ್ನು ಎಲ್ಲನೂ.
ನಾವು ಚಿಕ್ಕವರಿದ್ದಾಗ ಎಲ್ಲನೂ ತುಂಬಾ ಚೆನ್ನಾಗಿ ಪೂಜೆಗಳು ಎಲ್ಲನೂ ಆಗ್ತಾಯಿದ್ವು. ನವರಾತ್ರಿ ಟೈಮುಗಳಲ್ಲಿ ಎಲ್ಲನೂ ದೇವರ ಮೆರವಣಿಗೆ ಈ ಥರ ಎಲ್ಲನೂ ಇರ್ತಾಯಿತ್ತು. ಊರ ಕಡೆ ಎಲ್ಲನೂ ಅಂದರೆ ಹೊಲಗಳ ಕಡೆ ಎಲ್ಲನೂ ಕರ್ಕೊಂಡೋಗಿ ಎಲ್ಲನೂ ಮೆರವಣಿಗೆ ಎಲ್ಲನೂ ಮಾಡಿಸ್ತಾ ಇರ್ತಾಯಿದ್ರು. ಆವಾಗ ಅದೊಂಥರ ಖುಷಿ, ಈ ಥರ ಎಲ್ಲ ಆಗುತ್ತೆ ಅಂತ ಹೇಳ್ಬಿಟ್ರೆ ಇನ್ನು ಎಲ್ಲರೂ ಅಲ್ಲೇ ಆಟ ಆಡ್ಕೊತ ನೋ ಪೂಜೆಗಳನ್ನೆಲ್ಲ ನೋಡ್ಕೊತ ಆ ಥರ ಎಲ್ಲ ಇರ್ತಾಯಿದ್ವಿ. ಆವಾಗ ಆ ವಿಗ್ರಹಗಳು ಎಲ್ಲನೂ ಸ್ವಲ್ಪ ದೊಡ್ಡ ದೊಡ್ಡದಾಗಿದ್ವು ಅಂತ ಹೇಳಿ ಅಂದ್ಕೊತೀನಿ. ಅಂದರೆ ಉತ್ಸವ ವಿಗ್ರಹಗಳು, ಗರುಡ ಈ ಥರ ಎಲ್ಲರೂ ನೋಡಿದ್ರಲ್ಲ. ಇವಾಗ ಪೂಜೆಗೆ ಯಾರೆಲ್ಲ ಬಂದಿದ್ದರು ಏನು ಹೇಗೆ ಅಂತ ಹೇಳ್ಬಿಟ್ಟು ಇನ್ನು ಇನ್ನೇನು
ಪಟಮರ.
ನೋಡಿ ಫ್ರೆಂಡ್ಸ್, ಇವತ್ತಿನ ಪೂಜೆ ನಮ್ಮದಾಗಿತ್ತು. ಅಂದರೆ ನಮ್ಮಪ್ಪ ಅವರ ಹೆಸರು ಬಂದ್ಬಿಟ್ಟು ರಾಮಮೂರ್ತಿ, ಯಶೋದಮ್ಮ, ಅವ್ರ ಮಕ್ಕಳಾದಂಥ ನಾವು ಮಕ್ಕಳು ಮೊಮ್ಮಕ್ಕಳು ನಾವು ಇವತ್ತು ಪೂಜೆನ ಮಾಡಿಸಿದಂಥದ್ದು. ಏನೋ ನಮ್ಮ ಶಕ್ತ್ಯಾನುಸಾರ ಹಾಗೆ ಪೂಜೆನ ಮಾಡಿಸಿ ಕೊಟ್ಟಿದ್ದೀವಿ. ಈ ಥರ ಇದೆ ಇನ್ನು ಪೂಜೆ ಎಲ್ಲನೂ ಮುಗೀತಾ ಬಂದಿದೆ. ಇನ್ನು ತೀರ್ಥ ಪ್ರಸಾದಗಳು ತಗೊಂಡು ಮನೆಗೆ ಹೋಗುವಂಥದ್ದು ಅಷ್ಟೇ. ಇವಾಗ ಬಂದ್ಬಿಟ್ಟು ಟೈಮು ಇನ್ನೇನು ನೈನ್ ನೈನ್ ತರ್ಟಿ ಆ ಥರ ಆಗಿರುತ್ತೆ. ಅಷ್ಟು ಬೇಗನೆ ಪೂಜೆ ಎಲ್ಲ ಆಯಿತು. ಈ ದೇವಸ್ಥಾನ ಬಂದ್ಬಿಟ್ಟು ನಮ್ಮ ಊರು ಆಗಿರುತ್ತೆ, ನಮ್ಮ ತವರೂರು, ತವ್ರ ಮನೆ ಇರುವಂಥ ಊರು ಆಗಿರುತ್ತೆ. ಇದು ಬಂದ್ಬಿಟ್ಟು ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಆವಣಿ ಹೋಬಳಿ ಮರಕಲಘಟ್ಟ ಗ್ರಾಮ, ಅಂದರೆ ಆವಲ ಮರಕಲಘಟ್ಟ ಗ್ರಾಮ, ಅಲ್ಲಿ ಇರುವಂಥ ದೇವಸ್ಥಾನ. ನಮ್ಮ ಊರೂ ಅದೇ, ತವ್ರ ಮನೆಯ ಊರು. ಇನ್ನು ಅದೇನೋ ಹೇಳ್ತಾರಲ್ಲ ಆ ಥರ, ತಂದೆ ತಾಯಿ ಇರೋ ತನಕನೇ ತವ್ರ ಮನೆ ಅಂತ ಹೇಳಿ ಹೇಳ್ತಾರಲ್ಲ. ಮೊನ್ನೆ ಪೂಜೆಗೂ ಅಷ್ಟೇ ಬಂದಿರಲಿಲ್ಲ, ನಾವು ಬರೋಕ್ಕಾಗಿರಲಿಲ್ಲ. ನಮ್ಮ ಅಪ್ಪ ಅಮ್ಮನೂ ಹಿಡ್ದಿದ್ರು, ನಾನು ಎಲ್ಲರೂ ಬಂದಿದ್ದರು, ನೀವು ಬಂದಿದ್ದರೆ ಚೆನ್ನಾಗಿರ್ತಾಯಿತ್ತು ಅಂತ ಹೇಳಿಬಿಟ್ಟು. ಅದಕ್ಕೋಸ್ಕರನೇ ನಮಗೂ ಇನ್ನು ಅವತ್ತು ಬರೋಕ್ಕಾಗಲಿಲ್ವಲ್ಲ, ಯಾವಾಗಾದರೂ ಒಂದ್ಸಲ ಪೂಜೆ ಕೊಡಬೇಕು ಅಂತ ನಮಗೂ ಇತ್ತು. ಅದಕ್ಕೋಸ್ಕರನೇ ಇವತ್ತು ನಾವು, ನಾನು ನಮ್ಮ ಅಕ್ಕವರು ಪೂಜೆಗೆ ಕೊಟ್ಟಿದ್ದಂಥದ್ದು. ಹೇಗೋ ಚೆನ್ನಾಗಿ ಆಯಿತು ಅಂತಲೇ ಅಂದ್ಕೊಂಡಿದ್ದೀವಿ. ನೀವು ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ ಹೇಳಿಬಿಟ್ಟು. ನಮ್ಮ ಊರಿನ ದೇವಸ್ಥಾನ ತುಂಬಾ ಖುಷಿ ಆಗುತ್ತೆ. ಇವಾಗ ಅಲ್ಲಿ ನಮ್ಮ ಅಕ್ಕವರ ಫ್ರೆಂಡು ಅಂತ ಹೇಳಿ ಇದ್ರಲ್ವ, ಅವರೂ ಅಷ್ಟೇ ಎಷ್ಟು ವರ್ಷಗಳಾಯಿತು ನಮ್ಮ ಊರಿನ ದೇವಸ್ಥಾನ ಇದೆಲ್ಲ ಈ ಥರ ಆಗಿದ್ದು, ತುಂಬಾ ಖುಷಿ ಆಗ್ತಾಯಿದೆ. ಏನಕ್ಕಾದರೂ ಇನ್ನು ಇನ್ನೊಂದ್ಸಲಿ ಕರೆದ್ರೆ ಎಲ್ಲನೂ ಬಂದು ಎಲ್ಲ ನೋಡ್ಕೊಂಡು ಹೋಗಬೇಕು ಆ ಥರ ಅಂತ ಎಲ್ಲನೂ ಅವರೂ ತುಂಬಾ ಖುಷಿ ಪಡ್ತಾಯಿದ್ರು. ಇನ್ನು ತೀರ್ಥ ಪ್ರಸಾದಗಳು ಎಲ್ಲ ಆಗಿದ್ದಾದಮೇಲೆ ಇನ್ನು ನಾವು ಇವು ಇಲ್ಲಿ ಇದ್ದಾರಲ್ವ, ಪ್ಲೇಟ್ ಎತ್ಕೊಂಡು ಅವ್ರ ಹತ್ರನೇ ಅವ್ರ ಕೈಲೇ ಕೇಸರಿ ಬಾತು ಮಾಡಿಸ್ಕೊಟ್ಟಿದ್ದಂಥದ್ದು. ಅಂದರೆ ಅವ್ರಿಗೆ ಎಲ್ಲ ಐಟಮ್ಸ್ ಎಲ್ಲನೂ ಕೊಟ್ಟಿದ್ದರೆ ಅವರು ಮಾಡಿ ಕೊಟ್ಟಿರು. ಮತ್ತು ಇನ್ನು ಅವ್ರಿಗೂ ಇರುತ್ತಲ್ಲ, ಮಾಡಿ ಕೊಟ್ಟಿದ್ದಕ್ಕೆ ಏನೋ ಇಷ್ಟು ಅಂತ ಕೊಡಬೇಕು ಅಂತ ಹೇಳ್ಬಿಟ್ಟು ಆ ಥರ ಎಲ್ಲನೂ ಈ ಥರ ಆಯಿತು. ಇನ್ನು ಸಾಯಂಕಾಲ ಎಲ್ಲನೂ ಪೂಜೆ ಎಲ್ಲನೂ ಇರುತ್ತೆ ಆವಾಗ್ಲೂ ಅಷ್ಟೇ. ಆವಾಗ ಯಾವ ಥರ ಎಲ್ಲ ಆಯಿತು ಏನು ಹೇಗೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ, ಹಾಗೆ ನೋಡಿ, ನಿಮಗೂ ಇಷ್ಟ ಆಗತ್ತೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಇನ್ನು ತುಂಬ ವರ್ಷಗಳಿಂದ ನಮ್ಮ ಊರಲ್ಲಿ ಹೇಳಬೇಕು ಅಂದರೆ ದೇವಸ್ಥಾನನೇ ಇರ್ ಇರಲಿಲ್ಲ. ತುಂಬ ವೆಯ್ಟ್ ಮಾಡಿ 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 ಈ ದೇವಸ್ಥಾನನ ಇಷ್ಟು ಮಾತ್ರ ಇನಾಗ್ರೇಷನ್ನು ಮಾಡಿರೋವಂಥದ್ದು. ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಅದು ನಮ್ಮ ಮನೆ ಪಕ್ಕನೇ ಇದ್ದಿದ್ದಲ್ವ. ನಾವು ಆವಾಗ ಚಿಕ್ಕವರಿದ್ದಾಗ ಬೆಳಗ್ಗೆ ಸಾಯಂಕಾಲ ಎಲ್ಲನೂ ಇಲ್ಲೇ ಕೂತ್ಕೊಂಡು, ಅಲ್ಲೇ ಅದ್ರ ಮುಂದ್ಗಡೆನೇ ಅಂಗನವಾಡಿ ಎಲ್ಲ ಇತ್ತಲ್ವ, ಆವಾಗ ಅಲ್ಲಿಗೆ ಬರೋವಾಗ ಆ ಥರ ಎಲ್ಲನೂ ತುಂಬಾ ಆಟ ಆಡಿಕೊಂಡು ಈ ಥರ ಎಲ್ಲನೂ ಚೆನ್ನಾಗಿ ಇರ್ತಾಯಿದ್ವಿ ಆವಾಗ. ಅದೂ ಒಂಥರ ಅದೊಂದು ನೆನಪು ಎಲ್ಲನೂ ಆಗತ್ತೆ. ಅಂದರೆ ಆವಾಗಲೇ ಬೇರೆ, ಆವಾಗೆಲ್ಲನೂ ತುಂಬ ಎಲ್ಲನೂ ಕಲ್ಲಿನಿಂದ ಮಾಡಿಸಿದಂಥದ್ದು. ಇವಾಗ ಈಗಿನ ಕಾಲಕ್ಕೆ ಯಾವ ಥರ ಬೇಕೋ ಆ ಥರ ಇವಾಗ ಮಾಡಿರೋವಂಥದ್ದು ತುಂಬಾ ಖುಷಿ ಆಯಿತು. ತುಂಬಾ ಇಲ್ಲಿ ನೋಡಿ ಈ ಥರ ಪೂಜೆ ಮಾಡಿಸಿದ್ದಕ್ಕೂ ಅಷ್ಟೇ ತುಂಬಾ ಸಂತೋಷ ಆಯಿತು. ಇನ್ನೂ ಪೂಜೆಗೆ ಎಲ್ಲನೂ ಇನ್ನೂ ಬರಬೇಕಾಗಿತ್ತು, ನಮ್ಮ ಅಕ್ಕ ಬರಬೇಕಾಗಿತ್ತು, ನಮ್ಮ ಅಕ್ಕನ ಮಗ ಬರಬೇಕಾಗಿತ್ತು. ಇನ್ನು ನಮ್ಮವರಂತೂ ಇನ್ನು ಹೇಳೋದೇ ಬೇಡ, ಅವರು ಎಲ್ಲಕ್ಕೂ ಬರೋಲ್ಲ. ಅಂದರೆ ಕೆಲಸ ಅದು ಇದು ಅಂತೇಳಿ ಇದು ಮಾಡ್ತಾರೆ. ಇನ್ನು ನಮ್ಮ ಭಾವನೂ ಅಷ್ಟೇ, ನಮ್ಮ ದೊಡ್ಡ ಭಾವ ಅವರು ಅಷ್ಟೇ. ಇನ್ನು ಒಬ್ಬರು ಬಂದರೆ ಇನ್ನೊಬ್ಬರು ಮನೆಯಲ್ಲಿ ಇರಬೇಕಾಗತ್ತೆ, ಅವರೂ ಹಸುಗಳು ಅದು ಇದು ಅಂತ ಹೇಳಿಬಿಟ್ಟು. ಅದಕ್ಕೆ ಇನ್ನು ಅವರೂ ಏನೋ ಕೆಲಸ ಬಿತ್ತು ಅಂತ ಅವರು ಎಲ್ಲೋ ಹೋಗಿದ್ರು ನಮ್ಮ ಭಾವ ಅವರು. ಇನ್ನು ನಮ್ಮ ಅಕ್ಕ ಮನೆಯಲ್ಲಿ ಇರಬೇಕಾಗಿತ್ತು ಹಸುಗಳನ್ನ ನೋಡಿಕೊಂಡು ಅಂತ ಅವರು ಬರೋಕ್ಕಾಗಲಿಲ್ಲ. ಈ ಥರ ಎಲ್ಲ ಇನ್ನು ನಾವು ಮಾತ್ರ, ಇನ್ನು ನಾನು ನನ್ನ ಮಕ್ಕಳಿಬ್ಬರು ಮತ್ತು ನಮ್ಮ ಎರಡನೇ ಅಕ್ಕ ಮತ್ತು ಅವರ ನೋಡಿ ನಮ್ಮ ಭಾವ ಅವರು ಇವರು ಮತ್ತು ಅವರ ಮಕ್ಕಳು, ಇಷ್ಟು ಜನ ನಾವು ಬಂದಿದ್ವಿ. ಇನ್ನು ನಮ್ಮ ಅಪ್ಪ ಅಮ್ಮ ಮತ್ತು ನಮ್ಮ ಅಕ್ಕನ ಮಗಳು ಈ ಥರ ಬಂದು ಪೂಜೆನ ಮಾಡಿಸ್ಕೊಂಡು ಹೋಗಿದ್ದಂಥದ್ದು. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಒಂಥರ ಹಬ್ಬದ ಸಂಭ್ರಮ ಥರ ಎಲ್ಲನೂ ಪೂಜೆಗೆ ಕೊಟ್ಟು ಮಾಡಿಸಿ ಹೋಗಿದ್ದಂಥದ್ದು. ಇನ್ನು ಸಾಯಂಕಾಲನೂ ಇದೆ. ಆ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಇದು ಇವಾಗಲೇ ತುಂಬಾ ಜಾಸ್ತಿ ಆಗುತ್ತೆ ವಿಡಿಯೋ ಅನ್ನೋದು, ಅದಕ್ಕೋಸ್ಕರ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ನೋಡಿ, ನಿಮಗೂ ಇಷ್ಟ ಆಗುತ್ತೆ ಅಂತೇಳಿ ಅಂದ್ಕೊತೀನಿ. ನಮ್ಮ ಕಡೆ ಅಂದರೆ ನಮ್ಮ ಊರವರು ಈ ಥರ ಎಲ್ಲನೂ ನೋಡಿದ್ರೆ ಅವರು ತುಂಬಾ ಖುಷಿ ಪಡ್ತಾರೆ. ಅವತ್ತು ಎಲ್ಲನೂ ನೋಡದೇ ಇರೋವರು ಇವಾಗ ಈ ವಿಡಿಯೋದಲ್ಲಿ ಎಲ್ಲನೂ ನೋಡ್ಕೋಬೋದು. ಅವಾಗವಾಗ ನಮಗೂ ಮೆಮರಿ ಇರುತ್ತೆ, ನಾವು ಈ ಥರ ಎಲ್ಲನೂ ಮಾಡಿಸಿದ್ವಪ್ಪ, ಈ ಥರ ಎಲ್ಲನೂ ಇದ್ವಿ ಅಂತ ಹೇಳ್ಬಿಟ್ಟು ನಮಗೂ ಖುಷಿ ಆಗುತ್ತೆ. ಈ ಥರ ನಾವು ಈ ಥರ ಏನಾದರೂ ಒಂದು ಮಾಡಿದ್ರೂ ಅಷ್ಟೇ, ನಾವು ಎಲ್ಲರೂ ಸೇರಿ ಈ ಥರನೇ ಮಾಡಬೇಕು ಅಂತಲೇ ಖುಷಿಪಟ್ಟು ಮಾಡೋ ಅಂಥದ್ದು. ಎಲ್ಲರನ್ನೂ ಬೆರೆಸ್ಕೊಳ್ಳೋಕೆ ನೋಡ್ತೀವಿ. ಅವರು ಇಲ್ಲ ನಾವು ದೂರ ದೂರ ಇರ್ತೀವಿ ಅಂದರೆ ಏನು ಮಾಡೋಕ್ಕಾಗೋದಿಲ್ಲ ಆ ಥರ ಇರೋವನ್ನ.
ನಿಮ್ಮ ಯಜಮಾನರು ಬಂದಿದ್ದಾರಮ್ಮ. ಓಂ ಧನಂ ಧಾನ್ಯಂ ದೌಪುತ್ರಲಾಭಂ ಶತ ಸಂವತ್ಸರ ದೀರ್ಘಮಾಯು ಆಯುಷ್ಮಾನ್ ಭವ ದೀರ್ಘಾಯುಷ್ಮಾನ್ ಭವ. ಚನ್ನಕೇಶ್ವರ ಸ್ವಾಮಿ ಪ್ರಸಾದ ಸಿದ್ಧಿರಸ್ತು. ಆಯ್ತು ಆಯ್ತು.
ನೋಡಿ, ಇನ್ನು ಪೂಜೆ ಎಲ್ಲ ಮುಗೀತು. ದೇವರ ಆಶೀರ್ವಾದನೂ ಬಂದಿದೆ ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ಪೂಜ ಪುರೋಹಿತರ ಆಶೀರ್ವಾದನೂ ಅವರೂ ಅಷ್ಟೇ ಕೊಟ್ಟರು. ಇನ್ನು ನಮ್ಮ ನಾವು ಎಲ್ಲರೂ ಪೂಜೆ ಮಾಡಿಸಿದಂಥವ್ರು ಎಲ್ಲರೂ ತಗೊಳ್ಳಿ ಅಂತ ಹೇಳ್ಬಿಟ್ಟು ಆಶೀರ್ವಾದ ಅವ್ರ ಹತ್ರ ತಗೊಂಡಿದ್ದಾಯಿತು. ಇವತ್ತಿನ ಪೂಜೆ ಇಷ್ಟು ಮಾತ್ರ ಆಯಿತು. ಯಾವ ಥರ ಇದೆ ಏನು ಹೇಗೆ ಅಂತ ಹೇಳ್ಬಿಟ್ಟು ಮತ್ತೆ ಕೇಳ್ತಾ ಇದ್ದೀನಿ, ಕಾಮೆಂಟ್ ಮಾಡಿ. ಇನ್ನು ಎಲ್ಲರೂ ಇನ್ನು ಪ್ರಸಾದ ಹಂಚ್ಕೊಂಡು ಎಲ್ಲನೂ ತಿಂದ್ಕೊಂಡು ಎಲ್ಲರೂ ಹೋದರು. ಇನ್ನು ಮತ್ತೆ ಪೂಜೆ ಅಂದರೆ ದೇವರು ಫೋಟೋಸ್ ಇಟ್ಕೊಳ್ಳೋದು ಆ ಥರ ಎಲ್ಲ ಇರುತ್ತಲ್ವ, ಇವಾಗ ಯಾರೂ ಅಡ್ಡ ಇಲ್ಲ ಅಂತೇಳ್ಬಿಟ್ಟು ಇವಾಗ ಫೋಟೋಸ್ನ ನೀಟಾಗಿ ವಿಡಿಯೋನ ಮಾಡ್ಕೊತಾ ಇದ್ದೀವಿ. ಹಾಗೆ ಕೆಲವೊಂದು ಫೋಟೋಸ್ ನಾನು ಕ್ಲಿಕ್ ಮಾಡ್ಕೊತಾ ಇದ್ದೀವಿ. ನೋಡಿ, ಮೇಲ್ಗಡೆ ಎಲ್ಲ ನಮ್ಮ ಊರ ಹೆಸರು ಶ್ರೀ ಚನ್ನಕೇಶವ ಸ್ವಾಮಿ ದೇವಾಲಯ ಆವಲ ಮರಕಲಘಟ್ಟ ಅಂತ ಹೇಳಿಬಿಟ್ಟು ಅಲ್ಲಿ ಇದೆ. ಹಾಗೆ ಇದರಲ್ಲೆಲ್ಲ ಬರೆದಿದ್ದು ಈ ಥರ.
ಪ್ರಾಪ್ತಿರಸ್ತು ಅಮ್ಮ ಪ್ರಾಪ್ತಿರಸ್ತು ಧನಧಾನ್ಯ ಪ್ರಾಪ್ತಿರಸ್ತು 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 ಆಯುಷ್ಮಾನ್ ಭವ.
ಯಾರು ಏನ್ ಬೇಕೋ ಅವರೇ ಹೇಳ್ತಿದ್ದಾರೆ. ಅವಳಿಗೆ ಪುತ್ರ ಪ್ರಾಪ್ತಿ ರಸ್ತಂಜಪ್ಪ.
ವಿದ್ಯಾ ಪ್ರಾಪ್ತಿರಸ್ತು.
ಸುಮಂಗಲಿ ಪ್ರಾಪ್ತಿರಸ್ತು.
ನೋಡಿ ಫ್ರೆಂಡ್ಸ್, ಇದು ಬಂದ್ಬಿಟ್ಟು ಉತ್ಸವ ವಿಗ್ರಹಗಳು. ಮೊದಲು ಇದ್ದಿದ್ದು ಇನ್ನೂ ಸ್ವಲ್ಪ ದೊಡ್ಡದಾಗಿತ್ತು ಅಂತಲೇ ಅಂದ್ಕೊತೀನಿ. ನೋಡಿ, ಗರುಡನೂ ಅಷ್ಟೇ ಇನ್ನೂ ದೊಡ್ಡದಾಗಿತ್ತು. ಹಿಂದ್ಗಡೆ ಶೇಷ ಸರ್ಪನೂ ಅಷ್ಟೇ ದೊಡ್ಡದಾಗಿ ಚೆನ್ನಾಗಿತ್ತು. ಅವಾಗ ಅದನ್ನು ನೋಡೋಕ್ಕೇ ಭಯ ಆಗ್ತಾಯಿತ್ತು, ಆ ಥರ ಇತ್ತು. ಮತ್ತು ಇನ್ನು ಪೂಜೆ ಎಲ್ಲ ಆಗಿದ್ದಾದಮೇಲೆ ಇನ್ನು ಮನೆಗೆ ಬಂದು ನಮ್ಮಮ್ಮ ಬೆಳಿಗ್ಗೆ ಎದ್ದ ತಕ್ಷಣವೇ ಒಬ್ಬಟ್ಟಿಗೆ ಅಂತ ಹೇಳ್ಬಿಟ್ಟು ಬೇಳೆ ಎಲ್ಲನೂ ರುಬ್ಬಿ ಎಲ್ಲನೂ ಇಟ್ಬಿಟ್ಟಿದ್ಲು. ಮತ್ತು ಇವಾಗ ನಾನು ರಸಮ್ಗೆ ಮತ್ತು ಸಾಂಬಾರಿಗೆ ಮಸಾಲೆ ಹಾಕ್ಕೊಟ್ಬಿಡಮ್ಮ ಅಂತ ಹೇಳ್ಬಿಟ್ಟು ಹೇಳ್ತಾ ಹೇಳಿದರೆ ನಾನು ಇಲ್ಲಿ ಬಂದ್ಬಿಟ್ಟು ರಸಮ್ಗೆ ಒಂದು ಕಡೆ, ಸಾಂಬಾರಿಗೆ ಎಲ್ಲನೂ ಇಲ್ಲಿ ಮಸಾಲೆ ಹಾಕಿ ಕೊಡೋದು, ಒಗ್ಗರಣೆ ಹಾಕೋದು, ಈ ಥರ ಎಲ್ಲನೂ ಮಾಡ್ತಾಯಿದ್ದೀನಿ. ನೋಡಿ, ಇದೇ ನಮ್ಮ ಮನೆ ಊರಲ್ಲಿರುವಂಥ ಕಿಚನು. ಆವಾಗ ದೊಡ್ಡದಾಗಿ ಬೇಕು ಅಂತ ಹೇಳ್ಬಿಟ್ಟೆ ದೊಡ್ಡದಾಗಿ ಕಟ್ಟಿಸ್ಕೊತಾ ಇದ್ದಿದ್ದು. ಎಲ್ಲನೂ ಚಿಕ್ಕ ಚಿಕ್ಕದಾಗಿರ್ತಾಯಿದ್ವು, ದೊಡ್ಡದಾಗಿ ಬೇರೆಯವ್ರ ಮನೆಗಳಲ್ಲಿ ಮಾತ್ರನೇ ದೊಡ್ಡದಾಗಿರ್ತಾ ಇದ್ದಿದ್ದು. ಅದಕ್ಕೋಸ್ಕರನೇ ನಮ್ಮ ಮನೆಯಲ್ಲೂ ಇರಬೇಕು ಅಂತ ಹೇಳ್ಬಿಟ್ಟು ಈ ಥರ ಕಟ್ಟಿಸ್ಕೊಂಡಿದ್ದಂಥದ್ದು. ಅಂದರೆ ನಮ್ಮ ಮನೆ ಅಂದರೆ ಎಲ್ಲರೂ ಆಸೆಪಟ್ಟು, ಏಳು ಜನ ಆಸೆ ಪಟ್ಟೇ ಮನೆ ಕಟ್ಟಿಸ್ಕೊಂಡಿದ್ದಿದ್ದು. ಇವಾಗ ಮನೆ ಅಂದರೆ ಕಿಚನ್ ಸ್ವಲ್ಪ ಬೋಳ್ ಬೋಳ್ ಆಗೋಗಿದೆ. ಆವಾಗ ಕಿಚನ್ ತುಂಬ ಪಾತ್ರೆಗಳಿರ್ತಾಯಿದ್ವು. ಹಾಗೆ ನಮ್ಮಮ್ಮನ ಜೊತೆ ಮಾತಾಡ್ತಾ ಅಡುಗೆ ಕೆಲಸ ಎಲ್ಲ ಆಯಿತು. ಮತ್ತು ಇನ್ನೂ ಸಾಯಂಕಾಲ ಎಲ್ಲ ಯಾವ ಥರ ಎಲ್ಲ ಆಯಿತು, ಸಾಯಂಕಾಲ ಪೂಜೆಗೆ ಏನೆಲ್ಲ ಮಾಡಿಸಿದ್ವಿ ಅದನ್ನು ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಈ ವಿಡಿಯೋನ ಇಲ್ಲಿಗೇ ಎಂಡ್ ಮಾಡ್ತಾಯಿದ್ದೀನಿ. ಅಂದರೆ ಮತ್ತೆ ಅಲ್ಲಿ ಕೆಲವೊಂದು ಫೋಟೋಸ್ನ ಕ್ಲಿಕ್ ಮಾಡ್ಕೊಂಡಿದ್ವಲ್ಲ, ಅವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳಿ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ಬಂದ್ಬಿಟ್ಟು ನಾನು, ನಮ್ಮ ಅಕ್ಕ ಮಗಳು, ಇಲ್ಲಿ ಬಂದ್ಬಿಟ್ಟು ನಮ್ಮ ಎರಡನೇ ಅಕ್ಕ ಮತ್ತು ನಮ್ಮ ದೊಡ್ಡಕ್ಕ ಮಗಳು, ಇಲ್ಲಿ ಬಂದ್ಬಿಟ್ಟು ನಾನು ಮತ್ತು ನಮ್ಮ ಅಕ್ಕ ಮಗಳು. ನಾವು ನಮ್ಮ ಮೂರು ಜನಕ್ಕೆ ಸೇರಿ ಹುಡುಗಿ ಒಬ್ಬಳೇ ಮಗಳು. ಇನ್ನು ಮತ್ತು ನಾನು, ನನ್ನ ಮಗ, ಮತ್ತು ಅವರು ಅಕ್ಕ ತಮ್ಮ ಇಬ್ಬರು ಸೇರಿಕೊಂಡು ಅವರು ಈ ಥರ ಫೋಟೋನ, ಮತ್ತು ನಾನು, ನಮ್ಮ ಅಕ್ಕ ಮಗಳು, ನನ್ನ ಮಗ, ಈ ಥರ ಎಲ್ಲನೂ ಕೆಲವೊಂದು ಫೋಟೋಸ್ ನಾನು ಕ್ಲಿಕ್ ಮಾಡಿಕೊಂಡು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನನಗೂ ಮೆಮೊರಿ ಥರ ಇರುತ್ತೆ. ನೋಡಿ, ಇವನೇ ಬಂದ್ಬಿಟ್ಟು ನನ್ನ ದೊಡ್ಡ ಮಗ, ಹಾಗೆ ನನ್ನ ಚಿಕ್ಕ ಮಗ, ನಮ್ಮ ನನ್ನ ಮಕ್ಕಳು ಇವರಿಬ್ರು. ನನ್ನ ಮಗ ಚಿಕ್ಕವನು, ಏನು ಮಮ್ಮಿ ಇಷ್ಟೇ ಇಷ್ಟಿದೆಯಾ, ಹೋಗು ಮಮ್ಮಿ ಅಂತ ಹೇಳ್ಬಿಟ್ಟು ನನ್ನ ತಂಗಿ ತಂಗಿ ಅಂತ ಹೇಳ್ಬಿಟ್ಟು ನೋಡಿ ಈ ಥರ ಇಷ್ಟೇ ಇಷ್ಟಿದೆಯಾ, ಎಷ್ಟು ಕುಳ್ಳಿ ಇದೆಯಾ ಅಂತ ಹೇಳ್ಬಿಟ್ಟು ಆ ಥರ ಪೋಸ್ ಕೊಡ್ತಾಯಿದ್ದಾನೆ. ಇಲ್ಲಿ ಬಂದ್ಬಿಟ್ಟು ನಾನು, ನಮ್ಮ ಅಕ್ಕ, ನಾನು ನಮ್ಮ ಅಕ್ಕ ಮತ್ತು ನಮ್ಮ ಸಾಗರ್ ಬಂದಿದ್ರು ಚೆನ್ನಾಗಿರ್ತಾಯಿತ್ತು. ಮತ್ತು ನಾನು, ನಮ್ಮ ಅಪ್ಪ, ನಾನು, ನಮ್ಮಪ್ಪ, ನಮ್ಮ ಅಕ್ಕ, ಈ ಥರ ಕೆಲವೊಂದು ಫೋಟೋಸ್ ನಾನು ಕ್ಲಿಕ್ ಮಾಡಿಕೊಂಡ್ವಿ. ನಮ್ಮ ಅಪ್ಪನಿಗಂತೂ ತುಂಬಾ ಖುಷಿಯಾಗಿದ್ದ. ಆವಾಗ ಯಾರೂ ಬಂದಿರಲಿಲ್ಲ, ಇವಾಗ ಎಲ್ಲರೂ ಮೊಮ್ಮಕ್ಕಳೆಲ್ಲರೂ ಬಂದಿದ್ದಾರಲ್ಲ, ತುಂಬಾ ಖುಷಿ ಪಡ್ತಾ. ಅಂದರೆ ಹೇಗಾದರೂ ಆಗಲಿ ಇವರು ದೊಡ್ಡ ಮೊಮ್ಮಕ್ಕಳಲ್ವಾ, ಅಂದರೆ ಬರ್ತಾ ಬರ್ತಾ ಎಲ್ಲರೂ ಇರ್ತಾರೆ. ಆದರೆ ಮೊದಲು ಬಂದವ್ರಿಗೇ ಆಸೆ ಜಾಸ್ತಿ ಅಲ್ವಾ, ಆ ಥರ. ಇಲ್ಲಿ ನೋಡಿ ನಮ್ಮಮ್ಮ, ನಾನು, ನಮ್ಮಪ್ಪ ಮತ್ತು ನಮ್ಮ ಅಕ್ಕ ಈ ಥರ ಎಲ್ಲನೂ ತೊಗೊಂಡ್ವಿ. ಯಾರ ಕಣ್ಣು ದೃಷ್ಟಿನೂ ಬೀಳದೇ ಇರಲಿ, ಕೆಟ್ಟ ದೃಷ್ಟಿ ಬೀಳದೇ ಇರಲಿ ಅಂತ ಹೇಳಿ ಆ ದೇವ್ರ ಹತ್ರ ಬಯಸ್ತೀವಿ. ಈಗಾಗಲೇ ತುಂಬ ಕೆಟ್ಟ ದೃಷ್ಟಿಗಳು ಬಿದ್ದಿದ್ದಾವೆ ನಮ್ಮ ಮೇಲೆ.